ಈ ವಿಡಿಯೋ ಬಂದ್ಬಿಟ್ಟು ಕಂಪಲ್ಸರಿ ಯಾರಿಗಂತಂದಾಗ husband and wife or else couples, okay, relationship ಇರೋರಿಗೂ ಕೂಡ ಇದು ಅಪ್ಲಿಕಬಲ್ ಆಗುತ್ತೆ. ನಿಮ್ಮ ರಿಲೇಷನ್ಶಿಪ್ ಚೆನ್ನಾಗಿಲ್ಲ, okay, husband and wife relationship ಚೆನ್ನಾಗಿಲ್ಲ, ನಮ್ಮ ಗಂಡ ಹೆಂಡತಿ ಚೆನ್ನಾಗಿಲ್ಲ, ವೈಮನ್ಸ್ಗಳು ಬರ್ತಾ ಇದೆ, ನಮ್ಮ ಪರ್ಸ್ನಲ್ ಲೈಫಲ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಏನೂ ಇಲ್ಲ, ಅಥವಾ ಹಸ್ಬೆಂಡ್ಗಾಗಿರ್ಬೋದು ವೈಫ್ಗೆ ಇರ್ಬೋದು, ನಾವು ಹ್ಯಾಪಿಯಾಗಿಲ್ಲ ಅಂತ ಯಾರಾದರೂ ಅನ್ಕೋತಾ ಇದ್ದರೆ ಇದು ಬಂದ್ಬಿಟ್ಟು ಅವರಿಗೆ ಈ ರೆಮಿಡಿ ಅಂತ ಏನೂ ಹೇಳ್ತಾ ಇಲ್ಲ, ಬಟ್ ಒಂದು ಅಬ್ಸರ್ವೇಷನ್ನ ಹೇಳ್ತಾ ಇದ್ದೀನಿ, ಅದನ್ನು ನೀವು ಕೇರ್ಫುಲ್ಲಾಗಿ ನೋಡಿ. ಯಾರೆಲ್ಲ ನಿಮ್ಮ ನಿಯರೆಸ್ಟ್ ಅಥವಾ ಡಿಯರೆಸ್ಟ್ ಇರುವಂಥ ಇದ್ದಾರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಅದಕ್ಕೆ ಏನು ಹೇಳ್ತಾ ಇದ್ದೀನಿ ಅಂತಂದಾಗ, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನಾದರೂ ಅನುಬಂಧಗಳಿದ್ದಾವೆ ಅಥವಾ ಸ್ಯಾಟಿಸ್ಫ್ಯಾಕ್ಷನ್ಸ್ ಇಲ್ಲ ಅಂತಂದಾಗ ಹಸ್ಬೆಂಡ್ ಅಥವಾ ವೈಫು ಅಥವಾ ನಿಮ್ಮ ಫಿಯಾನ್ಸೆ ಆಗಿರ್ಬೋದು ಅಥವಾ ನೀವು ಯಾರಾದರೂ live in relationship ಇರೋರಾಗಿರ್ಬೋದು, ಅವ್ರು ಏನಾದರೂ ಪರ್ಲ್ ಸ್ಟೋನ್ನ ಹಾಕ್ಕೊಂಡಿದ್ದಾರೆ ಅಂತ ನೋಡಿ, ಮುತ್ತು ಅಂತ ಹೇಳ್ತೀವಲ್ಲ, ಆ ಒಂದು ರಿಂಗನ್ನು, ಹ್ಯಾಂಡ್ ರಿಂಗನ್ನು ಹಾಕೊಂಡಿದ್ದಾರೆ ಅಂತ ನೋಡಿ. ಇನ್ ಕೇಸ್ ಎಸ್ ಅಂತಂದಾಗ 101% ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಡಿಸ್ಟರ್ಬೆನ್ಸು ಇದ್ದೇ ಇರುತ್ತೆ. ಅದಕ್ಕೆ ಏನು ಮಾಡ್ಕೋಬೇಕು ಅಂತ ಅಂತೀರಾ ಅಂತಂದರೆ ಆ ಒಂದು ರಿಂಗನ್ನು ನೀವು ರಿಮೂವ್ ಮಾಡಿ. ಸೊ ಅದು ಯಾವಾಗ ರಿಮೂವ್ ಮಾಡ್ತೀರೋ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಮೊದಲಿನ ಥರ, ಮೊದಲಿಗಿಂತಲೂ ಜಾಸ್ತಿನೇ ನಿಮಗೆ ಒಳ್ಳೆಯ ಬಾಂಡಿಂಗ್ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ನಿಮ್ಮ ಪರ್ಸನಲ್ ರಿಲೇಷನ್ಶಿಪ್ಪು ಸ್ಟ್ರಾಂಗ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಮತ್ತು ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ನಿಮ್ಮ ವೈಫ್ ಅಥವಾ ನಿಮ್ಮ ಪಾರ್ಟ್ನರಿಂದ ಅಥವಾ ನಿಮ್ಮ ಹಸ್ಬೆಂಡಿಂದ ಸ್ಯಾಟಿಸ್ಫ್ಯಾಕ್ಷನ್ ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂದರೆ ಮುತ್ತು ರಿಪ್ರೆಸೆಂಟ್ ಮಾಡೋದು ಚಂದ್ರನನ್ನು. ಸೊ ಚಂದ್ರ ಏನಾಗುತ್ತೆ, ಮೂಡ್ ಸ್ವಿಂಗ್ಸನ್ನು ಕ್ರಿಯೇಟ್ ಮಾಡ್ತಾನೆ. ಯಾವ ಥರ 15 ಡೇಸ್ ಅಮಾವಾಸ್ಯೆಗೆ 15 ಡೇಸ್ ಹುಣ್ಣಿಮೆ ಯಾವ ಥರ ಇರುತ್ತೋ ಅದೇ ಥರ ಚಂದ್ರನು ಕೂಡ ಮೂಡ್ ಸ್ವಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಅದರಿಂದ ನಿಮ್ಮ ಮೂಡ್ ಸ್ವಿಂಗ್ ಜಾಸ್ತಿ ಆಗಿ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಪ್ರಾಬ್ಲಮ್ಸ್ಗಳು ಜಾಸ್ತಿ ಬರ್ತಾ ಇರುತ್ತೆ. ಸೊ ಮೊದಲು ಅದನ್ನು ರಿಂಗನ್ನು ನೀವು ರಿಮೂವ್ ಮಾಡಿ ಒಂದು 15 to 20 days ಅದನ್ನು ನೀವು ಅಬ್ಸರ್ವ್ ಮಾಡಿ. ಮೋಸ್ಟ್ ಪ್ರಾಬಲಿ 1 ಮಂತಲ್ಲಿ, ವಿದಿನ್ 1 ಮಂತಲ್ಲಿ ನಿಮಗೆ ರಿಸಲ್ಟ್ನ ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ. So if it is remove ಮಾಡಿದ ತಕ್ಷಣ ನಿಮಗೆ ಅದು ಒಳ್ಳೇದಂತ ಫೀಲ್ ಆಗ್ತಾ ಇದೆ ಅಂದರೆ ಕಂಪ್ಲೀಟ್ಲಿ ರಿಮೂವ್ ಮಾಡಿ ನಿಮ್ಮ ರಿಲೇಷನ್ಶಿಪ್ಪನ್ನು ಉಳಿಸ್ಕೊಳ್ಳಿ. ನಿಮ್ಮ ಹಸ್ಬೆಂಡ್ ಆ್ಯಂಡ್ ವೈಫ್ ಜೊತೆಗೆ ಚೆನ್ನಾಗಿ ಖುಷಿ ಖುಷಿಯಾಗಿ ಲೈಫ್ನ ಲೀಡ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ನನ್ನ ವಿಡಿಯೋನ ಶೇರ್ ಮತ್ತು ಫಾಲೋ.